ಶೂಟಿಂಗ್ ಇತ್ತು ನಿಮ್ಮ ಹಣೆ ಬರದಲ್ಲಿ.
ಹ್ಞೂ ಆಯ್ತು.
ಸರಿ, ಆಮೇಲೆ ಹಾಂ
ಆಮೇಲೆ ಬಂತು ಅಜ್ಜಿ ಬಂತು, ಏ ಬೇಗ ಬೇಗ ರೆಡಿಯಾಗು, ನಾರಾಯಣಪ್ಪನ ಹತ್ರ ಪರ್ಮಿಷನ್ ತಗೊಂಡಿದ್ದೀನಿ ನಾನು, ಹೇಳ್ಬಿಟ್ಟವ್ರೆ. ಹೆಂಗೆ ಬರಲಮ್ಮ ನಾನು, ಎಲ್ಲ ಅಡುಗೆ ಮಾಡಬೇಕಿನ್ನ, ಮಕ್ಳು ನೋಡಬೇಕು, ಸ್ಕೂಲ್ಗೆ ಹೋಯ್ತವೆ, ಎಲ್ಲ ರೆಡಿ ಮಾಡಿ ಬರ್ಬೇಕಲ್ಲ ಅಂತ ಬೇಗ ಬೇಗ ಮುಗಿಸ್ಕೊ ನೀನು ಅಂದ್ಬಿಟ್ಟು ಅಜ್ಜಿನೂ ಸ್ವಲ್ಪ ಸೇರ್ಕೊಂಡು ಮಕ್ಕಳು ಬಟ್ಟೆ ಎಲ್ಲನೂ ಅವಾಗೆಲ್ಲ ಯಾವುದೋ ಒಂದು ಸುಮಾರಾಗಿ ಸ್ಕೂಲ್ಗೆ ಸೇರಿಸಿದ್ದೆ.
ಹ್ಞೂ ಹ್ಞೂ
ಅವಾಗೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಸರಿಗೆ ನೋಡ್ತಿರ್ಲಿಲ್ಲ, ಇವಾಗ ಪರವಾಗಿಲ್ಲ ಒಂಚೂರು ಇಂಪ್ರೂವ್ ಮಾಡವ್ರೆ. ಮಕ್ಳಿಗೆ ಬಟ್ಟೆ ಎಲ್ಲ ಐರನ್ ಮಾಡಿ ಇಕ್ಬಿಟ್ಟು, ಇಜ್ಜಿಲ್ ಹಾಕಿ ಐರನ್ ಮಾಡ್ಬೇಕು ಅವಾಗೆಲ್ಲ, ಕರೆಂಟ್ಗೆಲ್ಲ ಎಲ್ಲಿ ದೀಪ ಹಚ್ಕೊಂಡಿರ್ತಿದ್ದು, ಏನು ಪಾಡು ಮಾಡಿಕ್ಬಿಟ್ಟು ಮೂರು ಗಂಟೆ ರಾತ್ರಿಗೆ ಒಳಕಲ್ಲು ರುಬ್ಬಿ ಸಾರು ಮಾಡಿ ಎರಡು ಚಪಾತಿ ಹಸಿಟ್ಟು ಕಲಸಿಕ್ಬಿಟ್ಟು ಅನ್ನ ಮಾಡಿಕ್ಬಿಟ್ಟು, ನಮ್ಮ ಯಜಮಾನಿಗೆ ಮುದ್ದೆನೇ ಇರಬೇಕು, ನಾವು ಗೌಡ್ರು ಮುದ್ದೆ ಮಾಡಿಕ್ಬಿಟ್ಟು ಎಲ್ಲ ಮಾಡಿಕ್ಬಿಟ್ಟು ಐದು ಗಂಟೆಗೆಲ್ಲ ಆಚೆಗೆ ಹೋಗ್ಬಿಡ್ಬೇಕು.
ಹೌದು ಹೌದು ಕರೆಕ್ಟ್.
ನಾಲ್ಕೂವರೆ ಐದು ಗಂಟೆಗೆಲ್ಲ ಆಚೆ ಇರ್ಬೇಕು ನಾವು, ಕತ್ಲೆ ಕತ್ಲೆ ಇದ್ದಂಗೆ.
ಓ ಹಾಂ,
ಐಲ್ಯಾಂಡ್ ಸೊಟ್ಟು ನಡ್ಕೊಂಡು ಹೋಗ್ಬೇಕು.
ಎಷ್ಟು ದೂರ
ಅಲ್ಲಿ ಶ ನಮ್ದು ಹೌಸಿಂಗ್ ಬೋರ್ಡ್ ದಾಸರಳ್ಳಿ.
ಅಲ್ಲಿಂದ ಗಾಂಧಿನಗರ ನಡ್ಕೊಂಡು ಹೋಗ್ಬೇಕಾ?
ಹೌದು ಸರ್, ಗಾಂಧಿನಗರ ಬಿಟ್ಟು ಐಲ್ಯಾಂಡ್ಸ್ ಹೋಟ್ಲಿಲ್ಲೂರ, ಅಲ್ಲಿಗೆ ನಡ್ಕೊಂಡು ಹೋಗ್ಬೇಕು.
ಹೌದು. ಶೂಟಿಂಗ್ ಅಲ್ಲಿದ್ದ?
ಸೆಲೆಕ್ಷನು.
ಓ, ಸೆಲೆಕ್ಷನ್ ಅಲ್ಲಿ ಯಾವ ಸಿನಿಮಾಗಿದು?
ಹ್ಞೂ, ಗುರಿನೇ ಅವತ್ತು ನನ್ನ ಅದೃಷ್ಟಕ್ಕೆ.
ಓ, ಗುರಿ ಸಿನಿಮಾಗೆ ಸೆಲೆಕ್ಷನ್ ನಿಮಗೆ.
ರೋಗಿ ಬಯಸಿದ್ದು ಅಲ್ವ ಅನ್ನ, ವೈದ್ಯ ಹೇಳಿದ್ದು ಅಲ್ವ ಅನ್ನ ನಂಗೆ ಆಗೋಯ್ತು ನನ್ನ ಹಣೆ ಬರ. ಆಮೇಲೆ ಅಜ್ಜಿ ಹೇಳ್ಬಿಡ್ತಲ್ಲ ಅಂದ್ಬಿಟ್ಟು ಏನು ಮಾಡ್ಬಿಟ್ಟು ಇವತ್ತು ಕರ್ಕೊಂಡೋಗಿ ರಾಜ್ಕುಮಾರ್ ತೋರಿಸ್ತೈತೆ ಅಂದ್ಕೊಂಡು ನನ್ನ ಮನಸ್ಸಲ್ಲಿ ಎಲ್ಲ ಒಂದು ಕಡಿಕೆ ಹುಚ್ಚು ಹುಚ್ಚು.
ಹಾಂ
ಏನು ಮಾಡಿದೆ, ನಮ್ಮ ಮನೇಲಿ ಚೆಂಡು ಹೂವು ಹಾಕಿದ್ದೆ.
ಹಾಂ
ಚೆಂಡು ಹೂವು ಎಷ್ಟು ತಪ್ಪ ಒಂದೊಂದು ಚೆಂಡು ಹೂವು ಸರ್.
ಹಾಂ
ಚೆಂಡು ಹೂವು ಒಂದು ಕಿತ್ಕೊಂಡು ನೂರು ಗ್ರಾಮ್ನಷ್ಟು ಹಳ್ಳೆಣ್ಣೆ ಸರ್, ಹಳ್ಳೆಣ್ಣೆ ನೂರು ಗ್ರಾಮು ಬಟ್ಲಲ್ಲಿತ್ತು, ಚೆನ್ನಾಗಿ ಹಾಕಿ ಹರ್ಕೊಂಬರೋಂಗೆ ಕುಯ್ಕೊಂಡು ತಲೆ ನುಣ್ಣಗೆ ಬಾಚ್ಕೊಂಬಿಟ್ಟು, ಎಷ್ಟು ದಿವಸ ಎಷ್ಟು ವರ್ಷ ಆಗಿತ್ತು ತಲೆಗೆ ಬಾಚಣಿಗೆ ಹಾಕಿ ನನಗೆ ಎಲ್ಲಿ ಪುರ್ಸೋದು ಬೇಡವ್ರ, ಅವ್ರ ಮನೆಗೆ ಇವ್ರ ಮನೆಗೆ ಬಳಿಯೋದೇ ಆಗೋಯ್ತು ನನಗೆ. ನುಣ್ಣಗೆ ಬಾಚ್ಕೊಂಬಿಟ್ಟು ಎಣ್ಣೆ ಸೋರ್ತಾ ಐತೆ, ನನಗೆ ಅದು ಜ್ಞಾನ ಇಲ್ಲ. ಒಂದೇ ಒಂದು ಸೀರೆ ಮಡಿಕೊಂಡಿದ್ದೆ ಪೆಟ್ಟಿ ಒಳಗೆ, ಒಂದು ಜೈನ ಸಿಲ್ಕ್ ಸೀರೆ, ಅದನ್ನು ತಗೊಂಡು ಉಟ್ಕೊಂಡು ಇವತ್ತು ಏನು ಖುಷಿ ಆತೈತೋ ಬಾ ಅಣ್ಣವ್ರನ್ನ ತೋರಿಸ್ಬಿಡಪ್ಪ ನನಗೆ ಅನ್ಕೊಂಡು ಎಲ್ಲ ದೇವ್ರನ್ನ ಬೇಡ್ಕೊಂಡು ದೇವ್ರಿಗೊಂದು ಕಡ್ಡಿ ಹಚ್ಬಿಟ್ಟು ಸ್ನಾನ ಮಾಡಿ ಮಕ್ಕಳಿಗೆಲ್ಲ ರೆಡಿ ಮಾಡಿಬಿಟ್ಟು ಈಚೆಗೆ ಬಂದೆ.
ಹೊರಟು. ಹ್ಞೂ
ಅಜ್ಜಿ ಎಳ್ಕೊಂಡು ಕೈ ಹಿಡ್ಕೊಂಡು, ಇನ್ನೂ ಕತ್ಲೆ, ಆ ರೋಡ್ಗೆ ಎಳ್ಕೊಂಡೋಯ್ತು. ಎಳ್ಕೊಂಡೋದ್ರೆ ಬಸ್ ಇಲ್ಲ ಅಷ್ಟೊತ್ತಿಗಾಗಲೇ, ಎಲ್ಲ ಮಣ್ಣು ರೋಡು, ಬಸ್ ಕಮ್ಮಿ, ಒಂದು ಎರಡು ಬಸ್ಸು ಮೆಜೆಸ್ಟಿಕ್ಕಿಗೆ ಬಸ್ಸೇ ಇಲ್ಲ. ಆ ಗುಂಡೂರಾವು ಅದು ಇದು ಇದಿತ್ತು ನೋಡಿ ಬಸ್ ಸ್ಟ್ಯಾಂಡು, ಅದು ಮಾಡಿದ್ದು ಹೊಸ್ತು ಏನೋ ಇನ್ನೂ ತುಳ್ ಹ್ಞೂ ತುಳಸಿ ತೋಟ ಎಲ್ಲ ಇತ್ತು ಅವಾಗ, ಈ ಕಡೆ ತುಳಸಿ ತೋಟ ಅನ್ನೋರು.
ಮೆಜೆಸ್ಟಿಕ್ಕಾ? ಹಾಂ ಹಾಂ. ಈಗಲೂ ತುಳಸಿ ತೋಟ ಇದೆ, ಬಟ್ ತುಂಬ ಜನಕ್ಕೆ ಗೊತ್ತಿಲ್ಲ ಅಷ್ಟೆ.
ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಆ ಮೆಟ್ರೋ ಬಸ್ ಸ್ಟ್ಯಾಂಡ್ ಇದೆ, ರೈಲ್ವೆ ಸ್ಟೇಷನ್ ಇದೆಯಲ್ಲ ಬೆಂಗಳೂರಿನ ಮೆಟ್ರೋ ಹೆಡ್ ಇದು, ಅದರ ಅಪೋಸಿಟ್ ತುಳಸಿ ತೋಟ ಅಷ್ಟೆ.
ನಾನು ಸ್ವಲ್ಪ ಸ್ವಲ್ಪ ಹಾಂ ಹ್ಞೂ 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 ಹೌದ್ರಿ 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 ಅದನ್ನ ತುಳಸಿ ತೋಟ ಅಂತ ನನ್ನ ಮೆಜೆಸ್ಟಿಕ್ಕನ್ನು ಯಾಕೆ ಗೊತ್ತಾಗ್ತಿರ್ಲಿಲ್ಲ.
ಹೌದೌದು,
ಅವಾಗ ಹೋದೆ ನಾನು ಪಾಸ್ಟಿಗೆ ಹೇಳ್ಕೊಂಡು ಹೊಟ್ಟತ್ತೀನಿ.
ಹೇಳಿ ಹೇಳಿ.
ಅವಾಗ ಹೋದೆ, ಅಜ್ಜಿ ಅಜ್ಜಿ ಕರ್ಕೊಂಡಾಗ ಅಲ್ಲಿ ಕುಂಡ್ರಿಸ್ತು, ಇನ್ನೂ ಕತ್ಲೆ, ನಡ್ಕೊಂಡು ಹೋಗ್ಬಿಟ್ಟ ಬೇಗ ಬೇಗ, ವಯಸ್ಸಲ್ವ ನಮಗೂ, ಬೇಗ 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 ಅಣ್ಣವ್ರು ನೋಡ್ತೀನಿ ಅನ್ನೋದು ಆ ಥರ ಕಾತರ ನನಗೆ ಹೊಟ್ಟೆ ತುಂಬ್ದಂಗೈತೆ, ಮನೇಲಿ ಒಂದು ತೊಟ್ಟು ನೀರು ಕುಡ್ದಿಲ್ಲ ನಾನು.
ಹಾಂ ಹ್ಞೂ ಹ್ಞೂ
ಸರಿ ಏನಿಲ್ಲ ಏನಿಲ್ಲ, ನಾನು ಅಣ್ಣವ್ರನ್ನ ತೋರಿಸ್ತೀನಿ ಅಂದಿತ್ತಲ್ಲ ಅಜ್ಜಿ, ಒಂದು ದಿವಸ ಹಂಗೆ ಅಂದಿದ್ದೆ ನಾನು, ಒಂಚೂರು ಅಣ್ಣವ್ರನ್ನ ತೋರಿಸೋ ನನಗೆ ಅಕ್ಕ ಅಂದೆ, ತೋರಿಸ್ತೀನಿ ಸುಮ್ಮನೆ ರಾತ್ರಿ ಬೀಳಬೇಡ ಅಂತ ನನ್ನ ಕರ್ಕೊಂಡೋಯ್ತು, ಕೈ ಹಿಡ್ಕೊಂಡು ಕರ್ಕೊಂಡೋಯ್ತು.
ಹೊಟ್ಟೆ ಹಸಿವು ಇಲ್ಲ, ಯಾವ ನೋವು ಇಲ್ಲ. ಹಾಂ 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 ಆಯಿತು. ಹಾಂ
ಈ ಅಷ್ಟು ಖಾಲಿ ಐದು ಕಾಲು ಗಂಟೆಗೆ ಅಲ್ಲಿ ಇದ್ವಿ ನಾವು, ನಾಲ್ಕು ನಾಲ್ಕು ಗಂಟೆಗೆ ಮನೆ ಬಿಟ್ಟಿದ್ದೀವಿ.
ಹಾಂ ಓ, ಒಂದು ಕಾಲು ಗಂಟೆ ನಡೆದಿದ್ದೀರಿ.
ನಾವು ಐದು ಕಾಲಿಗೆ ಹ್ಞೂ ಸ ಹೋದ್ವಿ ಅಲ್ಲಿಗೆ.
ಹಾಂ ಹಾಂ ಆಯ್ತು, ಓಕೆ, ಸರಿ.
ಏನು ಟ್ರಾಫಿಕೆಲ್ಲ ಏನಿಲ್ಲ, ಹೋಗಿದ್ದೀವಿ.
ಹಾಂ
ಅಲ್ಲಿ ನಿನ್ನ ನಾನು ಅದೇ ಇದೇ ಇಲ್ಲೇ ಬ ಇಲ್ಲಿ ಕರ್ಕೊಂಬಂದ್ರಿ ಅಂದೆ. ಯಾವುದೋ ಅದು ಐಲ್ಯಾಂಡ್ಸ್ ಅವಾಗೆಲ್ಲ ರಾಗಿದು ಮೆದೆ ಎಲ್ಲ ಹಾಕಿದ್ರು, ನೋಡಿದ್ರು ನೀವು?
ಹ್ಞೂ ಹ್ಞೂ ಇಲ್ಲ, ಅದು ನೋಡಿಲ್ಲ.
ನೋಡಿರಲಿಲ್ಲ. ರಾಗಿ ಮೆದೆ ಹಾಕ್ಕೊಂಡಿದ್ರು ಯಾರೋ ಅಲ್ಲಿ ಹಳ್ಳಿಯವರು.
ಹಾಂ ಹಾಂ ಹಾಂ
ಸ್ಟುಡಿಯೋ ಥರ ಇರಲಿಲ್ಲ ಅಲ್ಲಿ. ಹತ್ತು ಕಡೆ ಹಳೆಯ ಸ್ಟುಡಿಯೋಗಳು ಮೂರು ನಾಲ್ಕು ಇದ್ದು, ಮೇಕಪ್ ರೂಮ್ ಅಂತ ಇಂಥದ್ದೆಲ್ಲ ಇತ್ತು.
ಹಾಂ ಹಾಂ ಹಾಂ
ಇವಾಗ ಐತಲ್ಲ ಅಂಥದ್ದು ಅದೆಲ್ಲ ಅವಾಗಿಂದ ಇತ್ತು. ನಿಲ್ಲಿಸ್ತು ಅಜ್ಜಿ ತಾಣಗಲ್ ನನಗೆ.
ಹ್ಞೂ
ಒಬ್ಬರು ಕಾರ್ ಇಳಿದು ಬಂದರು, ಬೊಪ್ಲ ಸುತ್ಕೊಂಡವ್ರೆ.
ಹ್ಞೂ
ಆಮೇಲೆ ಬಂದರು, ನೀವು ನೀನು ಹೋಗಪ್ಪ ನಾನು ಹೋಗ್ತೀನಿ ಅಂತ ಅವರು ಸರ್ ಸರ್ ಅಂದರು. ಅವ್ರು ಕಾರಲ್ಲಿ ನಿಲ್ಲಿಸ್ಬಿಟ್ರು, ಗೇಟಿಂದ ಆಚೆ ನಿಲ್ಲಿಸ್ಕೊಂಡ್ರು ಕಾರು. ಅಣ್ಣವರು ಒಳಗಡೆ ಬಂದವ್ರೆ, ಆಮೇಲೆ ಗೊತ್ತಾಯ್ತು ನನಗೆ. ಬಂದರು, ಮಫ್ಲರ್ ಕಟ್ಟಿದ್ರಲ್ಲ, ಬಿಳಿ ಶರ್ಟ್ ಹಾಕಿದ್ರು. ನನಗೆ ಗೊತ್ತಿಲ್ಲ ನನಗೆ, ಅದೇ ಫಸ್ಟು. ಅಲ್ಲೊಂದು ತೆಂಗಿನ ಮರ, ಇದು ಈಚಿನ ಮರ ಇತ್ತು ಒಂದು. ಆಚೆ ಮೇನು ಹಳೇ ಚೇರು, ಇದೇ ಥರ ಚೇರಲ್ಲಿ ಹಳೇ ಕಾಲದ ಚೇರು. ಆ ಚೇರ್ ಮೇಲೆ ಕುಂತಿದ್ರು.
ಹಾಂ ಹಾಂ
ಅದು ಚೇರೆಲ್ಲ ಕಿತ್ತೋದಂಗಾಗಿತ್ತು. ಯಾರು ಯಾರು ಇರಲಿಲ್ವಲ್ಲ ಅವಾಗ ಕತ್ಲೆ ಇನ್ನ.
ಹ್ಞೂ ಹೌದು. ಹಾಂ.
ಎಲ್ಲಿ ಎಲ್ಲಿ ಸಾವಂದುರ್ಗಕ್ಕೆ ಹೋಗ್ಬೇಕಾಗಿತ್ತಲ್ಲ, ಬೇಗ ಬಂದ್ಬಿಟ್ಟವ್ರು ಅಣ್ಣವರು. ಅಣ್ಣವ್ರು ಎಲ್ರಿಗಿನ್ನ ಫಸ್ಟೇ ಬರ್ತಾಯಿದ್ದೀನಿ ನಾನು, ಎರಡು ಮೂರು ಪಿಕ್ಚರ್ ನೋಡಿ.
ಓ, ಅಣ್ಣವ್ರು ಬಂದಿದ್ದಾಗ ನಿಮಗೆ ಗೊತ್ತಾಗಿಲ್ಲ ಅಣ್ಣವ್ರಂತ?
ಹೌದು, ಇಲ್ಲ ಗೊತ್ತಿಲ್ಲ ಯಾರು ಅನ್ಕೊಂಬಿಟ್ಟೆ ನಾನು, ಅದೇ ಫಸ್ಟು ಹೋಗಿ ಅಲ್ಲಿ.
ಹಾಂ ಹಾಂ
ನಾನು ಅಜ್ಜಿ ಏನು ಮಾಡ್ತು, ಅಮ್ಮ ನಾನು ಒಟ್ಟು ಬರ್ತೀನಿ ಇಲ್ಲೇ ನಿಂತಿರು ಅಂತಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಒಂದು ಮರ ಇತ್ತಲ್ಲಿ, ಈಚಲು ಮರ ಇತ್ತು, ಹಳೇ ಮರ. ಅದ್ರ ಪಕ್ಕದಲ್ಲಿ ಚೇರ್ ಹಾಕೊಂಡಿದ್ದ ವಾಚ್ಮೆನು. ವಾಚ್ಮೆನ್ ಅಂತ ಆಮೇಲೆ ಆಮೇಲೆ ಗೊತ್ತಾಯ್ತು ನನಗೆ. ಆ ಚೇರ್ ಮೇಲೆ ಬಂದು ಕೂತ್ಕೊಂಡ್ರು ಆರಾಮಾಗಿ ಅಣ್ಣ.
ಹ್ಞೂ
ಕೂತ್ಕೊಂಡಿದ್ರಲ್ಲ, ನಾನು ಯಾರೋ ಹಿಂಗೆ ಕೆಲಸದವ್ರೋ ಯಾರೋ ಅಂದ್ಕೊಂಡು ನಾನು ಮರ ಹೊರಿಕೊಂಡು ನಾನು ನಿಂತ್ಕೊಂಡೆ, ಚೇರ್ ಮೇಲೆ ಅವ್ರು ಕೂತ್ಕೊಂಡ್ರು.
ಹಾಂ
ಸುಮಾರು ಒಂದು ಹತ್ತು ನಿಮಿಷ ಆಯಿತು ಅಜ್ಜಿ ಬರೋಕ್ಕೆ, ಎಲ್ಲೋ ದೂರ ಹೋಗಿತ್ತೇನೋ.
ಹಾಂ
ಅಜ್ಜಿ ಬಂತು. ಅಜ್ಜಿ ಬರೋ ಅಷ್ಟ್ರಲ್ಲಿ ನಾನು ಹತ್ತು ನಿಮಿಷ ಆಮೇಲೆ ಅಷ್ಟರು ನಾನು ಅಲ್ಲಿ ಕುಂತಿದ್ದಂಗೆ ಆ ಹುಡುಗ ಬಂದ, ಮೇಕಪ್ ಹುಡುಗ. ಸರ್ ಸರ್ ಲೇಟ್ ಆಗೋಯ್ತು, ಬಸ್ ಸಿಕ್ಕಲಿಲ್ಲ ಅಂತ. ಏನು ಪರವಾಗಿಲ್ಲಪ್ಪ ನಡಿ ಮೇಕಪ್ ರೂಮ್ ತೆಗಿ ಅಂದ್ರಲ್ಲ, ವಾಯ್ಸ್ ಕೇಳಿಸ್ಕೊಂಬಿಟ್ಟೆ. ವಾಯ್ಸ್ ಕೇಳಿಸ್ಕೊಂಡ ಪರಮಾತ್ಮ ನಿನ್ನ ದಯ ತೋರಿಸ್ತಪ್ಪ ಇವತ್ತು ಅಂದ್ಕೊಂಡು ಹಿಂದೆಲೆ ಓಡೋಗ್ಬಿಟ್ಟೆ. ಹಿಂದೆಲೆ ಓಡೋಗ್ಬಿಟ್ರೆ ಸರ್ ಸರ್ ತಪ್ಪಾಯಿತು ತಪ್ಪು ಹೊರಿಕೊಂಡು ನಿಂತ್ಕೊಂಬಿಟ್ಟಿದ್ದೀನಿ ಮರ ಅಂದ್ಬಿಟ್ಟು ಅವ್ರನ್ನ. ಮರ ಅವ್ರು ಹಿಂಗೆ ಹಿಂಗೆ ಹೊರಿಕೊಂಡಿದ್ರಲ್ಲ ಚೇರ್ನ, ಅದ್ರ ಪಕ್ಕದಲ್ಲೇ ಮರ ಐತೆ, ಗೊತ್ತಿಲ್ಲ ನನಗೆ.
ಹಾಂ ಹಾಂ
ಸರ್ ಸರ್ ನಿಮ್ಮನ್ನು ಹೊರಿಕೊಂಡು ನಿಂತ್ಕೊಂಬಿಟ್ಟೆ ನಾನು. ನಾನು ವಾಯ್ಸ್ ಕೇಳಿಸ್ಕೊಂಡು ಅವ್ರು ನಮ್ಮ ತಂದೆ ಒಂದು ಸರಿ ಬಂಗ ತ್ರಿಮೂರ್ತಿ ಶೂಟಿಂಗ್ ಏನೋ ಮಾಡಿದಾಗ ಹೂನಾರ ತಗೊಂಡು ನಮ್ಮ ತಂದೆ ಅವ್ರ ಮನೆ ಕಿಟಕಿನ ಏನೋ ಮಾಡಿಕೊಟ್ಟಿದ್ರಂತೆ ಸದಾಶಿವನಗರದಲ್ಲಿ.
ಓಕೆ.
ಆ ಫ್ರೆಂಡು ಹನುಮಣ್ಣವ್ರ ಮಗಳಮ್ಮ ಅಂತ ಅಂದರು.
ಹಾಂ ಹಾಂ ಹಾಂ
ಸರ್ ಹನುಮಣ್ಣವ್ರ ಮಗಳು ನಾನು ಅಂತ. ಸರಿ ಸರಿ ಆಯಿತು, ಮೇಕಪ್ ಆಗಿ ರೆಡಿಯಾಗಿ ಬರ್ತೀನಿ ನಾನು ಅಂತ ಹೋಗ್ಬಿಟ್ರು. ಆಮೇಲೆ ಬೇಜಾರು ಮಾಡ್ಕೊಂಬೇಡಿ ಸರ್ ಅಂದೆ. ಏ ಇಲ್ಲ ಇಲ್ಲ ಹೋಗಮ್ಮ, ಇಲ್ಲ ಇಲ್ಲ ಯಾಕೆ ಬೇಜಾರು ಅಂದರು. ಕತ್ಲೆ ಇನ್ನೂ ಸರಿ ಮುಖನೇ ಕಾಣ್ತಾ ಇಲ್ಲ. ಬಂದ್ಬಿಟ್ಟೆ ನಾನು. ಬಂದ್ಬಿಟ್ಟು ಆಮೇಲೆ ಅಲ್ಲಿ ಅಜ್ಜಿಗೆ ಹೇಳಿದೆ, ಖುಷಿ ಆಯಿತು. ಏಯ್ ನೀನು ಎಂಥ ಕೆಲಸ ಮಾಡ್ತೀಯಮ್ಮ ನೀನು ಸರೋಜಾ ಅಂತ ಅಂದರು. ಅಮ್ಮ ಗೊತ್ತಿಲ್ಲ ಕಣವ ನನಗೆ, ಅಣ್ಣವರು ಅಂತ ಗೊತ್ತಿಲ್ಲ, ಅವ್ರೇನು ತಿಳ್ಕೊಳ್ಳಲ್ಲ ಸುಮ್ಮನೆ ಇರು. ಅಜ್ಜಿ ಹೇಳ್ತು, ನನಗೆ ಭಯ ಒಳಗಡೆ ಹಿಂಗಂತ ಐತೆ ಜೀವ, ಅವ್ರ ಪಕ್ಕದಲ್ಲಿ ನಿಂತ್ಕೊಂಬಿಟ್ಟ ನಾನು. ನನಗೆ ತುಂಬಾ ಭಯ, ಎಷ್ಟೋ ವರ್ಷ ಅವ್ರನ್ನ ಕಂಡ್ರೆ ನನಗೆ ಆಗ್ತಿರಲಿಲ್ಲ, ರವಿ ಸರ್ ನೋಡಿದ್ರೆ ನನಗೆ ಆಗ್ತಿರ್ಲಿಲ್ಲ. ಯಾಕೆ ಗೊತ್ತಾ, ನನ್ನ ಅಷ್ಟು ಚೆನ್ನಾಗಿ ಮಾತಾಡ್ಸೋರು ಅವರು. ಭಯ ಎಂಥ ಭಯ ಹೇಳ್ರಿ, ಒಂಥರ ಗೌರವದ ಭಯ, ಬೇರೆ ಭಯ ಎಲ್ಲ ಇಲ್ಲ ನನ್ನ ಹತ್ರ, ಗೌರವ.
ಓ ಹಂಗೆ. ಹಾಂ ಹಾಂ.
ಅವರು ಅಷ್ಟು ಗೌರವ ಕೊಡೋರಲ್ಲ ನಮಗೆ. ಆಮೇಲೆ ಅಣ್ಣವರು ಇದು ಗುರಿ ಪಿಕ್ಚರ್ಗೆ ಸಾವಂದುರ್ಗಕ್ಕೆಲ್ಲ ರೆಡಿ ಆಗ್ರಪ್ಪ ಅಂತ ಅಂದ್ಬಿಟ್ಟು ಬೇಗ ಮೇಕಪ್ ಆಗಿ ಬಂದೇ ಬಿಟ್ರು ಹಂಗೇನೆ.
ಓ, ನೀವು ಸೆಲೆಕ್ಟ್ ಆದ್ರಾ?
ಸೆಲೆಕ್ಟ್ ಅಂದರೆ ಐದು ಜನ ಹೆಂಗಸರು, ಒಂದು ಮೂರು ಜನ ಗಂಡಸರು ಮೂರು ಜನ ಗಂಡಸರು ವಾಲ್ಗ ಓದೋದಿಕ್ಕೆ, ವಾಲ್ಗ ಓದ್ತಾರಲ್ಲ ಜೊತೆಲಿ ಕೂತ್ಕೊಂಡೆ ಅಂತ ಏನು ಮಾಡ್ತಾರಲ್ಲ ಅದಕ್ಕೆ ವಾಲ್ಗದವ್ರನ್ನೆಲ್ಲ ಕರ್ಸಿದ್ರು ಅವರು.
ಹಾಂ ಹಾಂ ಆಯಿತು, ಹಾಂ ಆಯಿತು, ಹಾಂ ಹಾಂ ಸರಿ.
ಮತ್ತು ಜಮ್ಖಾನೆ ಎಲ್ಲ ಬಾಡಿಗೆಗೆಲ್ಲ ತರಿಸಿದ್ರು, ರೆಡಿಯಾಗಿದ್ರು.
ಹಾಂ, ನಿಮ್ಮ ಕೆಲಸ ಏನು ಅಲ್ಲಿ ಗುರಿ?
ಯಾರು ನನ್ನ ಕೆಲಸ ಅಂದರೆ ಪಾಸಿಂಗ್ ಮಾಡೋದು.
ಓ, ಸುಮ್ಮನೆ ನಡ್ಕೊಂಡು ಹೋಗೋದು.
ಹಿಂಗೆ ಹೋಗ್ರಮ್ಮ ಅಂತಂದ್ರೆ ಹಿಂಗೆ ಹೋಗ್ಬೇಕು, ಬಾಮ್ಮ ಅಂದ್ರೆ ಹಿಂಗೆ ಬರಬೇಕು. ಏನೋ ಒಂದು ಅಡ್ಡ ಆಯಿತು ಅಂದರೆ ನಾವೇನು ಕಾಣಿಸ್ತಾನೆ ಇರಲಿಲ್ಲ ಅವಾಗ, ಅಷ್ಟು ಗೊತ್ತಾಗ್ತಿರಲಿಲ್ಲ ನನಗೆ. ಆಮೇಲೆ ಆಮೇಲೆ ಅವ್ರು ಹೇಳ್ಕೊಟ್ರು.
ಸೊ ಮಾತಿಲ್ಲ, ಕತೆ ಇಲ್ಲ, ಸುಮ್ಮನೆ ಓಡಾಡೋದು.
ಇಲ್ಲ ಇಲ್ಲ ಮಾತುಕತೆ ಇಲ್ಲ.
ಹ್ಞೂ.
ನಾನು ಮಾತುಕತೆ ನಮ್ಗೆ ಅವಕಾಶ ಕೊಟ್ರಿ ಅಂತ ನಾನು ಕೇಳ್ದವಳೆ ಅಲ್ಲ. ಅಲ್ಲಿ ನೋಡಿದೆ ಸ್ವಲ್ಪ ವಾತಾವರಣ.
ಈಗ ಎಷ್ಟು ಅವತ್ತಿನ ದಿನದ ಸಂಪಾದನೆ ಎಷ್ಟು?
ಏ ಐದು ರೂಪಾಯಿ.
ಐದು ರೂಪಾಯಿ ಒಂದು ದಿನಕ್ಕೆ ಐದು ರೂಪಾಯಿ.
ಹೌದು.
ಖುಷಿ ಆಯ್ತಾ ಅವತ್ತು?
ಅಯ್ಯೋ ಖುಷಿ ಕತೆ ಹೇಳ್ತೀರಾ. ಐದು ರೂಪಾಯಿ ಕೊಟ್ಟರು.
ಹಾಂ
ಐದು ರೂಪಾಯಿ ಕೊಟ್ಟು ಒಳ್ಳೆ ಮಜ್ಜಿಗೆ ಅಲ್ಲಿ, ಹಸಿ ನಾಟಿ ಹಸಿನ ಹಾಲು ಸಾವನದುರ್ಗದಲ್ಲಿ, ಒಳ್ಳೆ ಊಟ ಸರ್.
ಹಾಂ ಹಾಂ
ಎಂಥ ಊಟ, ಐನರಾಗಿ ಮುದ್ದೆ, ಬಾಳೆ ಎಲೆ ಊಟ. ಅಣ್ಣವ್ರ ಕಡೆಯಿಂದ ನಮಗೂ ಒಳ್ಳೆ ಊಟ.
ಹಾಂ
ಎಲ್ಲ ಲೈನ್ ಕೂತ್ಕೊಂಡ್ವಿ ನಾವು, ಅಣ್ಣವರೆಲ್ಲ ಕೂತ್ಕೊಂಡ್ವಿ. ಒಂದು ಪಡ್ಸಲೆ ಅಂತಾರೆ ನೋಡ್ರಿ ಹಳ್ಳಿ ಕಡೆ, ಒಟ್ಟಿಗೆನೆ ಅವರು ಮೂರು ನಾಲ್ಕು ಐದು ಪಿಕ್ಚರ್ ನಾನು ಊಟ ಮಾಡಿದ್ದೀನಿ ಅವ್ರ ಜೊತೆಯಲ್ಲಿ.
ಒಟ್ಟಿಗೆ ಒಟ್ಟಿಗೆ. ಹಾಂ, ಮನೆ ಮುಂದೆ ಪಡ್ಸಾಲೆ. ಹೌದು.
ಪಡ್ಸಾಲೆಯಲ್ಲಿ ಕುಂಡ್ರಿಸಿದ್ರು ಎಲ್ಲರನ್ನೂ ಊಟಕ್ಕೆ.
ಹಾಂ
ಅಣ್ಣವ್ರಿಗೆ ನೀವು ಈ ಕಡೆ ಬಂದ್ಬಿಡಿ ಚೇರ್ ಹಾಕ್ತೀವಿ ಅಂತ ಅಂದರು ಯಾರೋ. ಅಯ್ಯೋ ಒಳ್ಳೆ ಮಾತು ಹೇಳಿದ್ರಿ, ನಮ್ಗೆ ಇದೇ ಅಭ್ಯಾಸ, ನನಗೆ ಹಿಂಗೆ ಊಟ ಮಾಡಿದ್ರೆ ತೃಪ್ತಿ ಮನಸ್ಸಿಗೆ, ನಮ್ಗಿಲ್ಲೇ ಬಡಿಸಿ ಅಂತ ಕೂತ್ಕೊಂಡ್ರು ಎಲ್ಲರ ಜೊತೆಗೂ.
ಅಂತ ಎಲ್ಲರ ಜೊತೆ. ಈಗ ನಿಮ್ಮನ್ನೇ ಅವಾಗ ಏನಂತ ಕರೀ, ಜೂನಿಯರ್ ಆರ್ಟಿಸ್ಟ್ ಅಂತ ಕರಿತಿದ್ರಾ?
ಇಲ್ಲ ಇಲ್ಲ, ನಮ್ಮನ್ನು ನನ್ನ ಆರ್ಟಿಸ್ಟು ಅಂತ ಕರೆಯೋರು ಅವತ್ತಿಗೂ ಅಷ್ಟೇ ಇವತ್ತಿಗೂ ಅಷ್ಟೇ.
ಏನಂತ ಕರೀತಿದ್ರು ನಿಮ್ಮನ್ನ? ಹಾಂ
ಜೂನಿಯರ್ಸ್ ಬರಮ ಇಲ್ಲಿ ಅಂತ ಯಾರೂ ಕರೆದಿಲ್ಲ ಸರ್ ದೇವ್ರ ದಯದಿಂದ.
ಹಾಂ, ಕೇಳಿದೆ ಅದಕ್ಕೆ ಏನಂತ ಕರೀತಾರೆ.
ಇಲ್ಲ, ಜೂನಿಯರ್ ಆರ್ಟಿಸ್ಟು ಅಂತ ಅನ್ನೋರು ಕೆಲವು ಹಿಂದೆಗಡೆ ಜೂನಿಯರ್ ಆರ್ಟಿಸ್ಟ್ Sarojamma ಅನ್ನೋರು. ಅವಾಗ ಮಾರನೇ ದಿವಸ ಕರ್ಕೊಂಬಂದು ಇಲ್ಲೇ ಬಿಟ್ಟರು, ಗಾಂಧಿನಗರದಲ್ಲಿ ಬಿಟ್ಟರು.
ಹಾಂ ಹಾಂ, ಮತ್ತೆ ಅದೇ ಸಿನಿಮಾ.
ಐದು ರೂಪಾಯಿ ಏಜೆಂಟ್ರು ಕೊಟ್ಟರು ನಮಗೆ.
ಹಾಂ, ಓಕೆ.
ಅಲ್ಲಿಂದ ಬಂದ್ವಿ ನಾವು.
ಹಾಂ
ಅಲ್ಲಿಂದ ಬಂದರೆ ಬೆಳಗ್ಗೆಗೆ ಮೂರು ಸಿನಿಮಾ ಸಿಕ್ತು ನನಗೆ.
ಹಾಂ,
ಮೂ ಹ್ಞೂ ಮಾರನೇ ದಿನಕ್ಕೆ ಅಜ್ಜಿ ಕ ಹೇಳ್ಕೊಂಡು ಹೇಳ್ಕೊಂಬರೋದಲ್ವ ಅಜ್ಜಿ ಕೇಳೋದು.
ಮಾರನೇ ದಿನಕ್ಕೆ ಓ, ನಮ್ಮ ನಮ್ಮ ಹುಡುಗಿ ಇದ್ದಾಳೆ, ನಮ್ಮ ಹುಡುಗಿ ಇದ್ದಾಳೆ ಅಂತ ಎಲ್ಲರಿಗೂ ಹೇಳೋದು ಅಜ್ಜಿ.
ಹ್ಞೂ ನಮ್ಮ ಹುಡುಗಿ ನನ್ನ ಮೊಮ್ಮಗಳವಳೆ ಕರ್ಕೊಂಬತ್ತೀನಿ ಅಂತ ಹೇಳ್ಬಿಡೋದಲ್ಲ.
ಹಾಂ ಸರಿ. ಹ್ಞೂ, ಹಾಂ ಸರಿ.
ಅಜ್ಜಿಗೆ ಪರಿಚಯ ಇದ್ರೆ ಎಲ್ರೂ.
ಮೂರು ಸಿನಿಮಾ ಹೆಂಗೆ, ಬೆಳಗ್ಗೆ ಮಧ್ಯಾಹ್ನ ಸಂಜೆನಾ?
ಸಾಯಂಕಾಲ ಬೆಳಗ್ಗೆ ಒಂದು ಕರ್ಕೊಂಡೋದ್ರು.
ಹಾಂ,
ಈ ವಿಶ್ವವಿಜೇತು ಅಂತ ಉದಯ್ ಕುಮಾರ್ ಅವ್ರ ಮಗ ಇದ್ದರು, ನೋಡಿದ್ರು ಅವ್ರನ್ನ.
ಓಕೆ, ನೋಡಿದ್ದೀನಿ.
ಅವ್ರಿಗೆ ಬರೀ ಮೈಯಲ್ಲಿ ನಿಲ್ಲಿಸ್ಬಿಟ್ಟಿರ್ತಾರೆ, ಒಂದು ಮರಕ್ಕೆ ಕಟ್ಟಿಬಿಟ್ಟು, ಒಂದು ಕಚ್ಚೇರುವೆ ಕಟ್ಟಿಬಿಟ್ಟು ಅವ್ರಿಗೆ.
ಹಾಂ
ಅವ್ರಿಗೆ ಎಲ್ಲರೂ ಹೋಗಿ ತೊಂಟೆ ಉಗಿಬೇಕು, ಯಾಕ್ರು ಇಷ್ಟು ತಪ್ಪ ತೊಂಟೆ ಬರಬೇಕು ಅಂದರೆ ಅವ್ರು ಯಾರನ್ನ ರೇಪ್ ಮಾಡಿರ್ತಾರೆ, ಏನೋ ದೊಡ್ಡ ತಪ್ಪು.
ಹಾಂ, ಆ ಥರದ್ದೇನೋ ಸ್ಟೋರಿ. ಹಾಂ, ಸ್ಟೋರಿ ಅದು. ಹಾಂ,
ಮೂರು ಜನ ಕರ್ಕೊಂಡೋಗಿದ್ದ ಏಜೆಂಟು. ಎಲ್ಲೋ ಯಾರೋ ನಾವು ಉಗೀರಿ ಅಂತ ಹೇಳ್ತಾ ಇದ್ದೆ, ಯಾರು ಉಗಿತಾ ಇಲ್ವಲ್ಲೋ ಅಂತ ಅಂದು. ಯಾರು ಉಗಿತಾರೆ ಸರ್ ದಷ್ಟು ಧೈರ್ಯವಾಗಿ. ಆಮೇಲೆ ಕಷ್ಟ.
ಆ್ಯಕ್ಟಿಂಗ್ ಆದರೂ ಕಷ್ಟ.
ಅವ್ರು ಕರೆದ್ರು. ಆಮೇಲೆ ನನಗೆ ಬರಮೈಲೆ ಅಂದರು. ಸ್ವಲ್ಪ ಹೊರಟು ಅವ್ರು ನನಗೆ ಭಾಷೆ ಬರಮೈಲಿ ಅಂದರು. ಹತ್ರಕ್ಕೆ ಹೋದೆ ನಾನು, ಹಿಂಗೆ ಭಯ ಅವಾಗೂ ಸ್ವಲ್ಪ ಇನ್ನೂ ಹೆದರ್ಕೊಂತಿದ್ದೆ ನಾನು ಅವಾಗ. ಹತ್ರಕ್ಕೆ ಹೋಗಿ ನಿಂತ್ಕೊಂಡೆ. ಏ ಯಮ್ಮ ಮಾತಾಡ್ ನೋಡ ಅಂದರು.
ಏನು ಉಗಿಯಕ್ಕ?
ಹ್ಞೂ ಎಲ್ಲ ಅಡಿಕೆ ಇಷ್ಟು ತರ್ಸವ್ರೆ, ಇಷ್ಟು ಎಲೆ ಚಿಗುರೆಲೆ, ಆಮೇಲೆ ಇಷ್ಟು ಅಡಿಕೆ ತರ್ಸವ್ರೆ, ಸುಣ್ಣ ತರ್ಸವ್ರೆ, ತಟ್ಟೆಲಿ ಇಕ್ಬಿಟ್ಟವ್ರು ಹಿಂಗೇನೆ.
ಅದನ್ನು ತಿಂದ್ಬಿಟ್ಟು ಉಗಿಬೇಕಾ?
ಅದನ್ನು ಅರ್ಧ ಬರ್ಧ ಅಗಿತಾ ಇರಬೇಕು ಚೆನ್ನಾಗಿ, ಒಂದು ಐದು ಹತ್ತು ಎಲೆ ಹಾಕ್ಕೊಂಡು ಒಗಿಬೇಕು.
ಹಾಂ ಹಾಂ
ನಾನು ಎಲೆ ತಿಂದು ಎಷ್ಟು ವರ್ಷ ಆಗಿತ್ತು ಬಿಡಿ ಆ ಬರಗಾಲ, ನನಗೆ ಎಲೆ ಅಂದ್ರೆ ಇಷ್ಟ.
ಹಾಂ
ಅದು ಇದೊಂದು ನೆಪದಲ್ಲಿ ಚೆನ್ನಾಗಿ ಅಗ್ದಿ ಅಗ್ದಿ ತಿಂದೆ.
ಹಾಂ
ತಿಂದ್ಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಿಂದ್ಬಿಟ್ಟು ಅಗಿ ಅಗ್ದುಗಿರಿ ಅಂತ ಹೇಳಿದ್ರಲ್ಲ, ಒಂದಷ್ಟು ತಪ್ಪ ಹತ್ತಿಸ್ಕೊಂಡೆ ಸೈಡಲ್ಲಿ.
ಹಾಂ
ತಿಂದು ತಿಂದು ಅದಕ್ಕೆ ನೋಡಮ್ಮ ನೀನು ಉಗ್ದಿರೋದು ತೊಂಟೆ ಅದ್ರೊಳಗಡೆ ಸೇರಿಸ್ತಿರ್ಬೇಕು, ಅರ್ಧ ಅರ್ಧ ಎರಡಕ್ಕೆ ಇರಬೇಕು, ಅಲ್ಲಲ್ಲೇ ಕಚ್ಕೊಂಡಿರ್ಬೇಕಣಮ್ಮ ಅಂದರು.
ಹೆಂಗೆ ತೆಗೀಲಿ ಅವಾಗ ನಾನು ಮಾಡ್ತೀನಿ ಸರ್ ಅಂದೆ. ಮಾಡಲ್ಲ ಅಂತ ನಾನು ಎಲ್ಲೂ ಹೇಳಿಲ್ಲ. ಮಾಡಿ ನೋಡಿ ಅವರಿಬ್ಬರು ಹೊರ್ಟೋಗ್ಬಿಟ್ರು, ಮೂರು ಜನ ಕರ್ಸೋರು, ಇವರಿಬ್ಬರು ಹೊರ್ಟೋಗ್ಬಿಟ್ಟು ನಾನೇ ಕುಗ್ಗಿಲಿ ಅವ ಏನ್ಗೆ, ಏ ನಾನು ಮನೆಗೆ ಹೋಗ್ತೀನಿ ಬಿಡಪ್ಪ ಅಂತ ಹೊರ್ಟೋತಾರೆ ಅವರು.
ಅವ್ರ ಮೇಲೆ ಉಗಿಬೇಕು.
ಹ್ಞೂ ಅದು ಕಚ್ಕೊಬೇಕು, ಇಲ್ಲಾಂದರೆ ಬರೀ ಎರಡಿಗೆ ಬಿದ್ದೋಗುತ್ತಲ್ಲ, ಅದು ಕ್ಯಾಮ್ರಕ್ಕೆ ಬರಬೇಕದು.
ಹ್ಞೂ ಹ್ಞೂ ಸರಿ.
ಇಲ್ಲೊಂದು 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 ಐದು ಉಗಿಬೇಕು. ಸರಿ ಅಗ್ದಿ ಅಗ್ದಿ ಕ್ಯಾಕ್ರಿಸಿ ಹೇಳ್ದೆ ಅವ್ರು ಫಸ್ಟೇನೆ, ಸರ್ ನೀವು ಯಾರು ನನಗೆ ಗೊತ್ತಿಲ್ಲ. ಅಯ್ಯಪ್ಪ ನಾನು ಯಾರಂತ ಗೊತ್ತಿರಲಿಲ್ಲ. ಆಮೇಲೆ ಅವರೇ ಹೇಳಿ ಉದಯ್ ಕುಮಾರ್ ಅವ್ರ ಮಗ ಅಮ್ಮ ನಾನು ಅಂತ. ಆಮೇಲೆ ಸೀನ್ ಆದಮೇಲೆ ಕೈ ಕೊಟ್ಟು ಹೇಳಿದ್ರು. ಉಗ್ದೆ ಅಲ್ಲೇ ಇತ್ತದು, ಅಲ್ಲೇ ಕಚ್ಕೊಂಡಿತ್ತು.
ಚೆನ್ನಾಗಿ.
ಹೇ ನೋಡಿ ಹೊಟ್ಟೆ ಪಾಡಿಗೆ ಏನೇನು ಮಾಡಬೇಕು. ಆಮೇಲೆ ಅಮ್ಮ ಅಷ್ಟೇ ಅಮ್ಮ ನೋಡಮ್ಮ, ಇಷ್ಟು ಕೆಲಸಕ್ಕೆ ಬಂದು ಬಂದು ಮೂರು ಜನ ವಾಪಸ್ ಹೋದ್ರಲ್ಲಮ್ಮ ಅಂದರು. ನಾನೊಂದು ಕಡೆ ಸೈಡ್ಗೆ ಹೋಗ್ಬಿಟ್ಟೆ, ಯಾರ ತಾವು ಜಾಸ್ತಿ ಮಾತಾಡ್ತಿರ್ಲಿಲ್ಲ. ಏಜೆಂಟ್ ಐದು ರೂಪಾಯಿ ಕೊಟ್ಟರು, ಮನೆಗೆ ಬಂದ್ವಿ. ಆಮೇಲೆ ಅಂಬರೀಷ್ ಅಣ್ಣಂದೊಂದು ಅಲ್ಲೇ ಕಂಠೀರವದಲ್ಲಿ, ಅದು ನೆನ್ ಅಂಬರೀಷ್ ಅಣ್ಣವರು ವೇಶ್ವೆ ವಾಟ್ಗೆ ನಡೀತಾ ಇರ್ತದಲ್ಲ ಒಳಗಡೆ ಕಂಠೀರವದಲ್ಲಿ, ಹಳೆ ಸ್ಟುಡಿಯೋದು ಸೆಟ್ಟಲ್ಲಿ ನಡೀತಾ ಇರ್ತೈತೆ.
ಯಾವುದು ಯಾವ ಫಿಲಮು ನೆನಪಿದ್ಯಾ? ಹಾಂ ಓಕೆ. ಹಾಂ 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 ಓಕೆ.
ಎಲ್ಲ ಸೀರೆ ಬಿಚ್ಕೊಂಡು ಲಂಗ ಬಿಚ್ಕೊಂಡು ಓಡಾಡ್ತಿರ್ತಾರೆ, ಹಿಂಗೆ ಅದು ತಿಂದು ತಿಂದು ಅಂತ ಓಡಾಡ್ತಿರ್ತಾರೆ. ಈ ನನ್ನ ಅಲ್ಲಿ ಕೂತ್ಕೊಂಡಲ್ಲಿ ನಾವು ನಾವು ಸೀರೆ ಬಿಚ್ಕೊಂಡು ಓಡಾಡಬೇಕು ಅಂತ ಕರೆದಿದ್ರೋ ಏನೋ ಗೊತ್ತಿಲ್ಲ. ಅಮ್ಮ ಇಲ್ಲೊಂದು ಸೀನ್, ಒಂದೇ ಒಂದು ಸೀನ್ ಐತೆ ಬಾರಮ್ಮ ಅಂತ ಅಂದರು. ನಾನು ಅಂದ್ಯಪ್ಪ ನಿಮ್ಮ ಪಾದ ನಮ್ಮ ತಲೆ ಮೇಲೆ, ನಾವು ಈ ಕೆಲಸ ಎಲ್ಲ ಮಾಡಲ್ಲ, ಮನೆ ಜನ ಸರಿ ಇಲ್ಲ ನನಗೆ, ಬೇಕಾದ್ರೆ ಇವಾಗ ಹೊರ್ಟೋಗ್ತೀನಿ, ನಂಗೆ ಐದು ರೂಪಾಯಿ ಬಂದೈತೆ ಕೈಗೆ ಸಾಕು, ಇಪ್ಪತ್ತಿನ ಜೀವನ ಆಗ್ತದೆ ನನಗೆ ಇವಾಗ ಸಾಕು ಅಂದ್ಬಿಟ್ಟು ಏನು ಮಾಡಿದೆ, ಏನಮ್ಮ ಹಿಂಗಂದ್ಬಿಟ್ರೆ ಮನೆಗೆ ನೀವು ಕಲಾವಿದ್ರಾಗ ಬಂದಮೇಲೆ ಹಿಂಗೆಲ್ಲ ಅಂದರೆ ಹೆಂಗಮ್ಮ ನೀವು ಅಂತ ಅಂದ್ಬಿಟ್ಟು ಮಾಡಬೇಕಮ್ಮ ಅಂದರು.
ಅಂದರೆ ಯಾವುದೇ ಪಾತ್ರ ಆದರೂ ಮಾಡಬೇಕು ಅಂತ ಅವರು. ಹಾಂ,
ಇಲ್ಲ ಸರ್ ಸಾರಿ, ನನ್ನ ಕೈಲಾಗಲ್ಲ, ನಿಮ್ಮ ಪಾದಕ್ಕೆ ನಾನು ನಮಸ್ಕಾರ ಮಾಡ್ಕೊತೀನಿ, ನಾನು ಹೋಗ್ಬಿಡ್ತೀನಿ ಮನೆಗೆ ಬಿಟ್ಬಿಡಿ, ಇಂಥ ಸೀನ್ ಇದ್ದರೆ ನನಗೆ ಹೇಳಲೇ ಇಲ್ಲ.
ಅಂದರೆ ಅದು ಸೀರೆ ಬಿಚ್ಚೋ ಸೀನ್ ಆಗಿದ್ದಕ್ಕೆ ನೀವು ಮಾಡಲ್ಲ ಅಂದರೆ?
ನಾನು ಮಾಡ್ತಿರ್ಲಿಲ್ಲ. ನಾನು ಜಾಕೆಟ್ ಬಿಚ್ಚೋ ಸೀನು ಇತ್ತು ನಮಗೆ. ಯಾಕೆ ಇವು ವಿಜನಿ ಇವರು ರಜನಿ ಅಣ್ಣವ್ರದ್ದು, ರಜನಿಕಾಂತ್ ಅವ್ರದ್ದು ನಿಂಗಮ್ಮ ಅಂದ್ಬಿಟ್ಟು ಕರ್ಕೊಂಡೋಗಿರು ಶಿವಮೊಗ್ಗಕ್ಕೆ, ಬ್ಲೌಸ್ ಬಿಚ್ಚಬೇಕು, ಬ್ಲೌಸ್ ಬಿಚ್ಚಿ ಓಡಾಡ್ಬೇಕು ಹಂಗೆ. ಆ ಜನನೇ ಹಂಗೆ, ಕತೆ ಇರೋದೇ ಹಂಗೆ.
ಹಾಂ, ಕತೆ ಹಂಗೆ, ಪಾತ್ರ ಅದು ಮಾಡಲ್ಲ ಅಂದರೆ
ನಾವು ಮಾಡಲಿಲ್ಲ, ಮಾಡಲ್ಲ ಸರ್. ಅಮ್ಮ ಇಲ್ಲೆಲ್ಲ ಪೇಂಟ್ ಮಾಡಿಬಿಟ್ಟು ಇದು ಮಾಡ್ತೀವಿ, ಇಲ್ಲ ಸರ್ ನಾವು ಮಾಡೋಕ್ಕಾಗಲ್ಲ, ನೂರೈದು ಜನ ಅವರಲ್ವಾ, ಯಾರ ಕೈಲಾನ ಮಾಡಿಸ್ಕೊಳ್ಳಿ, ನಾವು ಬೆಂಗ್ಳೂರಿಗೆ ಹೋಗ್ತೀವಿ ಅಂತ ನಾನು ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಸ್ವಾಮಿ ಹತ್ರ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬಂದೆ, ನಾನು ಮಾಡಲಿಲ್ಲ.
ಹೆಂಗೆ ಹೆಂಗೆ ಟ್ರೀಟ್ ಮಾಡ್ತಿದ್ರು ಅಂದರೆ ಆ ಕಲಾವಿದರುಗಳನ್ನ, ಈ ಜೂನಿಯರ್ ಆರ್ಟಿಸ್ಟ್ಗಳನ್ನ ಹೆಂಗೆ ಟ್ರೀಟ್ ಮಾಡ್ತಿದ್ರು ಆಗ?
ಅದೇ ಅವ್ರು ಹೇಳ್ದಂಗೆ ಸೀರೆ ಬಿಚ್ಚಿಬಿಟ್ಟು ಓಡಾಡ್ರಿ ಅಂದ್ರೆ ಓಡಾಡ್ಬೇಕು, ಅದೊಂದು ಸೀನ್ ಹಂಗಿತ್ತು. ಇನ್ಯಾವುದು ನಾನು ಜಾಸ್ತಿ ನೋಡಿಲ್ಲ ಸರ್.
ಹಾಂ ಓಕೆ. ಅಲ್ಲ ಬೇರೆ ಹೆಂಗೆ ಹೆಂಗೆ ಎಲ್ಲರನ್ನೂ ಹೆಂಗೆ ಟ್ರೀಟ್ ಮಾಡ್ತಿದ್ರು ಅವಾಗ?
ಅಯ್ಯ ಏನು ಮಾಡೋದು, ಅವರು ಆರ್ಟಿಸ್ಟ್ಗೆ ಒಂಥರ ಊಟ, ಇವ್ರಿಗೆಲ್ಲ ನೀರು ಇದ್ಬಿಟ್ಟು ಚಟ್ನಿಗೆ ಅದೊಂಥರ ಏನು ಮಾಡೋರು ಅವರು. ಪಾಪ ಏಜೆಂಟ್ರು, ಇವರು ಏಜೆಂಟ್ರಿಗೂ ಬೇಕು, ಇವ್ರಿಗೂ ಬೇಕು ದುಡ್ಡು, ಸಪ್ಲೈಯರ್ಗೆ ಬೇಕು, ಊಟ ಚೀಪ್ ಅವ್ರಿಗೆ ಬೇಕು, ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಬೇಕಲ್ವ. ಏಜೆಂಟ್ ಈಗ ಜೂನಿಯರ್ಸ್ ಅಂತಂದರೆ ಏನೋ ಒಂದು ಹೆಂಗೋ ನಡೀತೈತೆ.
ಅಣ್ಣವರು ಟೀಮ್ ಇದ್ದಾಗ ಮಾತ್ರ ಒಳ್ಳೆ ಊಟನಾ, ಒಳ್ಳೆ ಚೆನ್ನಾಗಿ.
ಅಯ್ಯೋ ಅಯ್ಯೋ ಅದ್ರ ಬಗ್ಗೆ ಹೇಳೋಕ್ಕೆ ಒಂದು ಮಾತಿಲ್ಲ ಬಿಡಿ. ಆಮೇಲೆ ಈಗ ಹೇಳ್ಕೊಂಬಂದ್ಬಿಡ್ತೀನಿ ಫಾಸ್ಟಾಗಿ.
ಹಾಂ ಆಯಿತು. ಆಮೇಲೆ
ಇಲ್ಲಿ ನಾನು ನಾನೇನು ಮಾಡಿದೆ, ಡೈರೆಕ್ಟ್ರ್ ಹೇಳಿದ್ರು, ಅಮ್ಮ ಏನಮ್ಮ ಹಿಂಗೆ ಮಾಡಿಬಿಟ್ರೆ ಹೆಂಗಮ್ಮ ನೀನು ಅಂತ ಅಂದರು. ಇಲ್ಲ ಸರ್, ಅದನ್ನು ಮಾಡಲೇಬೇಕು ಅಂತ ನಾನು ಇಲ್ಲಿಗೆ ಬರಲಿಲ್ಲ, ನಾನು ಬೇಕಾದ್ರೆ ಗಾರೆ ಕೆಲಸ ಮಾಡ್ತೀನಿ, ಕೂಲಿ ಕೆಲಸ ಮಾಡ್ತೀನಿ ಸರ್ ಹೊರಗಡೆ. ಸತ್ಯಭಾಮ ಅವರು, ಲಕ್ಷ್ಮಿ ಸತ್ಯಭಾಮ ಅವ್ರು ಬಂದು ನೋಡ್ದೇನೆ ಇವಳು ಗಂಡ ಇಲ್ಲ ಇಲ್ಲಿ ಹೋಗ್ಬಿಟ್ಟವನಂತೆ, ಆ ಗಂಡು ಇರೋ ಗರ್ತಿ ಹಂಗೆ ಮಾತಾಡ್ಕೊಂಡು ಎಲ್ಲರ ಜೊತೆಗೂ ಅವಳಲ್ಲ, ರಾಜೇಶ್ ಅಣ್ಣ ಹೊಟ್ಟೋಗಿರ್ತಾರೆ ಏನೋ ಕಥೆಯಲ್ಲಿ ಅಷ್ಟೇ ಹಂಗಂತ ನನಗೆ ಹೇಳೋದವರು.
ಸಿನಿಮಾ. ಹಾಂ, ಓಕೆ ಬಿಡಿ, ಆಯಿತು. ಹಾಂ ಹಾಂ,
ಇವ್ರು ಬಂದು ಲ ಲಕ್ಷ್ಮಿಯವ್ರಿಗೆ ಗೊತ್ತಾಗಲ್ಲ ಇದು, ನಾವಿಬ್ಬರು ಚುಚ್ಚು ಮಾತು ಅವ್ರಿಗೆ, ಲಕ್ಷ್ಮಿ ಅಮ್ಮನಿಗೆ ಹೇಳೋದು. ಅವ್ರು ಹಂಗೆ ಹೇಳ್ತಾ ಇರ್ತಾರೆ. ಅದು ನಾನೇ ಒಂದೇ ಸರಿ ಓಕೆ ಮಾಡಿಬಿಟ್ಟೆ ಅದನ್ನು.
ಅಂದರೆ ನೀವು ಚೆನ್ನಾಗಿ ಹೇಳಿದ್ರಿ, ಅಂದರೆ ಡೈಲಾಗ್ ಸಿಕ್ತು ನಿಮಗೆ.
ಹೇಳ್ದೆ, ಸಿಕ್ತು.
ಹಾಂ, ಅಂದರೆ ಬರೀ ಪಾಸಿಂಗ್ ಅಷ್ಟೇ ಅಲ್ಲ, ಆಮೇಲೆ ಆಮೇಲೆ ಡೈಲಾಗ್ ಸಿಗಕ್ಕೆ ಶುರು ಆಯಿತು.
ಡೈಲಾಗ್ಗಳು ಎಲ್ಲದ್ರಲ್ಲೂ ಇರ್ತಾಯಿತ್ತು ಸರ್, ಅದು ಸಣ್ಣ ಪುಟ್ಟ ಇರೋವು ಎಲ್ಲ.
ಹಾಂ ಹೌದು, ಹಾಂ ಹಾಂ
ಒಂದು ಸಾವಿರ ಜನದಲ್ಲಿ ನಿಲ್ಲಿಸ್ಬಿಟ್ಟು ಹೇಳಮ್ಮ ಅಂತಂದ್ರು ನಾನು ಡೈಲಾಗ್ ಹೇಳ್ತಾ ಇದ್ದೆ.
ಹೌದು, ನೋಡಿದ್ದೀವಿ ಎಷ್ಟೊಂದು ಸಿನಿಮಾದಲ್ಲಿ ನಾವು.
ಹ್ಞೂ, ಯಾಕಂದರೆ ಐದು ರೂಪಾಯಿ ಯಾವಾಗೂ ಎಷ್ಟೋ ವರ್ಷ ಆದರೂ ನನಗೆ ಐದು ರೂಪಾಯಿ ಅಂತಿರಲ್ಲ ನಾನು, ಏನೋ ಸಿಕ್ಕಿದ ಪಾತ್ರ.
ಈಗ ತಿಂಗ್ ದಿನಕ್ಕೆ ಐದು ರೂಪಾಯಿ, ತಿಂಗಳಿಗೆ ಎಷ್ಟು ಸಿನಿಮಾ, ಎಷ್ಟು ಎಷ್ಟು ದಿನ ಇತ್ತು ಶೂಟಿಂಗ್ ಇರ್ತಿತ್ತು?
ದಿನಕ್ಕೆ ಶೂಟಿಂಗ್ ಇರೋದು ನಮಗೆ ಇವತ್ತು ಪುರ್ಸೊತ್ತಾಗಿದ್ದೀವಿ ಅಂತಿದ್ದೆ ದಿನನೆಲ್ಲ ಬರ್ತಾಯಿತ್ತು.
ಸೊ ಹಂಗಾರೆ ದುಡ್ಡು ಬರ್ತಾ ಇತ್ತು ಅವಾಗ, ಬರಕ್ಕೆ ಶುರು ಆಯಿತು.
ಮನೆ ಸಂಸಾರ, ಮಕ್ಕಳು ಸಾಕಬೇಕು.
ಹಾಂ, ಅಲ್ಲ ಒಂಚೂರು ಇದಾಯ್ತಲ್ಲ, ದುಡ್ಡು ಬರಕ್ಕೆ ಶುರು ಆಯ್ತಲ್ಲ, ಹಾಂ, ಅದು ಖುಷಿ ಅಲ್ಲ.
ಹ್ಞೂ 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 ಆಯಿತು.
ಬಟ್ ಇಡೀ ದಿನ ಕೆಲಸ.
ಅಯ್ಯೋ ಖುಷಿ, ಇಡೀ ದಿನ ಕೆಲಸ ಟೈಮ್ ನನ್ನ ತಲೆ ಹಂಗಾಗಿತ್ತು, ಕೊಳ್ತೋಗಿದ್ದ ತಲೆ ಫ್ರೆಶ್ ಆಗ್ತಾ ಬಂತು. ಹಂಗಂಗೆ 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 ನನಗೆ ಸ್ವಲ್ಪ ಅದು ಬಿಡುಗಡೆ ಆಗ್ತಾ ಬಂತು.
ಹಾಂ,